ನಮಸ್ಕಾರ, ಗುಡ್ ಮಾರ್ನಿಂಗ್. ಮೂವತ್ತು ನಿಮಿಷ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಳ್ಳಿ. ರಾಜ್ಯ, ದೇಶ, ವಿದೇಶಗಳಲ್ಲಿ ಆಗಿರುವಂತಹ ಪ್ರಮುಖ ಬೆಳವಣಿಗೆಗಳ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಒಂದೊಂದಾಗೆ ನೋಡ್ತಾ ಹೋಗೋಣ. ಸ್ಯಾಂಡಲ್ವುಡ್ ಒತ್ತಾಯಕ್ಕೆ ಸರ್ಕಾರ ಕೊನೆಗೂ ಕೂಡ ಮಣಿದಿದೆ. ಇಂದಿನಿಂದ ಥಿಯೇಟರ್ಗಳಲ್ಲಿ ಹೌಸ್ಫುಲ್ ಪ್ರದರ್ಶನಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಹಾಗೆ ಕೊರೋನಾ ಕಂಟ್ರೋಲ್ಗೆ ಕೆಲವೊಂದು ಕಠಿಣ ನಿಯಮಗಳನ್ನು ಸರ್ಕಾರ ಜಾರಿ ಮಾಡಿದೆ. ಚಿತ್ರ ವೀಕ್ಷಿಸಲು ಬಂದವರು ಮಾಸ್ಕ್ ಧರಿಸುವಂಥದ್ದು ಕಡ್ಡಾಯ. ಜೊತೆಗೆ ಪ್ರೇಕ್ಷಕರ ಹೆಸರು, ಮೊಬೈಲ್ ಸಂಖ್ಯೆ ಪಡೆಯಬೇಕು. ಕ್ಯೂ ನಿಲ್ಲಕ್ಕೆ ಪ್ರತ್ಯೇಕ ವ್ಯವಸ್ಥೆಯನ್ನು ಮಾಡಬೇಕು. ಎ ಸಿ ಕೂಲರ್ ಇಡೋ ಕಡೆ ಇಪ್ಪತ್ನಾಲ್ಕರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಇರಬೇಕು. ಪ್ರತಿ ಪ್ರದರ್ಶನದಲ್ಲಿ ಎರಡು ಇಂಟರ್ವಲ್ ನೀಡಬೇಕು. ವಿರಾಮದ ವೇಳೆಗೆ ಯಾರೂ ಕೂಡ ಗುಂಪು ಸೇರುವಂತಿಲ್ಲ. ಚಿತ್ರಮಂದಿರ ಸುತ್ತಮುತ್ತ ಉಗುಳುವಂತಿಲ್ಲ. ಜೊತೆಗೆ ಎಂಟ್ರಿ ಎಕ್ಸಿಟ್ನಲ್ಲಿ ಸ್ಯಾನಿಟೈಸರ್ ಕಡ್ಡಾಯ. ಬೆಂಗಳೂರಿನಲ್ಲಿ ನಡೀತಾ ಇರುವಂತಹ ಏರೋ ಇಂಡಿಯಾ ಇಂದು ಅಂತಿಮ ದಿನವಾಗಿದ್ದು, ಇಂದಿನ ಏರ್ ಶೋನಲ್ಲಿ ರಾಷ್ಟ್ರಪತಿ ramnath kovind ಭಾಗಿಯಾಗಲಿದ್ದಾರೆ. ಅಂತಿಮ ಸಮಾರೋಪ ಕಾರ್ಯಕ್ರಮದಲ್ಲಿ ರಾಷ್ಟ್ರಪತಿಗಳು ಭಾಗಿಯಾಗ್ತಾ ಇದ್ದಾರೆ. ಇದಕ್ಕಾಗಿ ನಿನ್ನೆನೆ ರಾಷ್ಟ್ರಪತಿಗಳು ಎಚ್ ಎ ಎಲ್ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ರು. ಸಿಎಂ ಬಿಎಸ್ವೈ ಅವರನ್ನ ಸ್ವಾಗತಿಸಿದ್ರು. ಇನ್ನು ಇಂದಿನ ಏರ್ ಶೋನಲ್ಲಿ ತೇಜಸ್, ರಫೇಲ್, ಸೂರ್ಯಕಿರಣ್, ಸಾರಂಗ್ ಪ್ರದರ್ಶನ ನೀಡಲಿವೆ. ಪರಿಷತ್ ಸಭಾಪತಿ ಸ್ಥಾನಕ್ಕೆ ಪ್ರತಾಪ್ ಚಂದ್ರ ಶೆಟ್ಟಿ ಕೊನೆಗೂ ರಾಜೀನಾಮೆಯನ್ನ ನೀಡಿದ್ದಾರೆ. ನಿನ್ನೆ ಉಪಸಭಾಪತಿಗಳಿಗೆ ರಾಜೀನಾಮೆ ನೀಡಿದಂತ ಪ್ರತಾಪ್ ಚಂದ್ರ ಶೆಟ್ಟಿ ಸ್ವ ಇಚ್ಛೆಯಿಂದ ರಾಜೀನಾಮೆ ನೀಡ್ತಿರೋದಾಗಿ ಹೇಳ್ಕೊಂಡಿದ್ದಾರೆ. ವಿಧಾನ ಪರಿಷತ್ನಲ್ಲೇ ರಾಜೀನಾಮೆ ಪ್ರಕಟಿಸಿರುವಂತ ಪ್ರತಾಪ್ ಚಂದ್ರ ಶೆಟ್ಟಿ, ಸಭಾಪತಿ ಪೀಠ ಅತ್ಯಂತ ಜವಾಬ್ದಾರಿ ಪೀಠವಾಗಿದೆ. ಯಾವುದೇ ಸಂವಿಧಾನ ಚೆನ್ನಾಗಿದ್ದರೂ ಅದನ್ನ ಅನುಷ್ಠಾನ ಕೂಡ ಚೆನ್ನಾಗಿ ಮಾಡಬೇಕು. ಸಂವಿಧಾನ ಬರೆದಂತ ಅಂಬೇಡ್ಕರ್ ಅವರನ್ನ ನೆನೆಸಿಕೊಂಡು ಪರಿಷತ್ನಲ್ಲಿ ಸಭಾಪತಿ ಪ್ರತಾಪ್ ಚಂದ್ರ ಶೆಟ್ಟಿ ವಿದಾಯದ ಭಾಷಣವನ್ನು ಮಾಡಿದರು. ಪ್ರತಾಪ್ ಚಂದ್ರ ಶೆಟ್ಟಿ ರಾಜೀನಾಮೆಯಿಂದ ತೆರವಾದಂತ ಸ್ಥಾನಕ್ಕೆ ಇದೇ ಮಂಗಳವಾರ ಚುನಾವಣೆ ನಡೆಯುವಂತ ಸಾಧ್ಯತೆ ಇದೆ. ಇಂದು ಕೊನೆಯಾಗಬೇಕಾಗಿದ್ದಂಥ ಪರಿಷತ್ ಕಲಾಪವನ್ನ ಎರಡು ದಿನಗಳ ಕಾಲ ಮುಂದುವರಿಸುವುದಾಗಿ ಸರ್ಕಾರ ತಿಳಿಸಿದೆ. ಸಭಾಪತಿ ಸ್ಥಾನಕ್ಕೆ ಪ್ರತಾಪ್ ಚಂದ್ರ ಶೆಟ್ಟಿ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ಇಂದು ಸಿಎಂ ಬಿಎಸ್ವೈ ಸಚಿವ ಸಂಪುಟ ಸಭೆಯನ್ನ ಕರೆದಿದ್ದಾರೆ. ವಿಧಾನಸೌಧದಲ್ಲಿ ಬೆಳಗ್ಗೆ ಹತ್ತು ಹದಿನೈದಕ್ಕೆ ಸಭೆ ನಡೆಯಲಿದ್ದು, ಸಭೆಯಲ್ಲಿ ಸಭಾಪತಿ ಆಯ್ಕೆ ಸಂಬಂಧ ತೀರ್ಮಾನವನ್ನು ಕೈಗೊಳ್ಳಲಿದ್ದಾರೆ. ಈ ಬಗ್ಗೆ ಮಾತನಾಡಿದಂತ ಸಚಿವ ಆರ್ ಅಶೋಕ್, ಯಾರು ಸಭಾಪತಿ ಆಗ್ಬೇಕು ಅಂತ ಸಿಎಂ ತೀರ್ಮಾನಿಸಲಿದ್ದಾರೆ ಅಂತ ಹೇಳಿದರು.
ಸಭಾಪತಿಗಳಾದಂಥ ಪ್ರತಾಪ್ ಶ್ರೀಯುತ ಪ್ರತಾಪ್ ಚಂದ್ರ ಶೆಟ್ಟಿಯವರು ರಾಜೀನಾಮೆ ಕೊಟ್ಟಿದ್ದಾರೆ ಈಗ. ಸೊ ಇದನ್ನ ಮತ್ತೆ ಕ್ಯಾಬಿನೆಟ್ಗೆ ನಾವು ತೆಗೆದುಕೊಂಡು ಹೋಗ್ಬೇಕಾಗ್ತೈತೆ. ಆ ದೃಷ್ಟಿಯಿಂದ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಪಕ್ಷದ ಜೊತೆ ಚರ್ಚೆ ಮಾಡಿ ಮುಂದೆ ಸಭಾಪತಿಗಳು ಯಾರಾಗಬೇಕು ಅನ್ನೋದ್ರ ಬಗ್ಗೆ ನಾಳೆ ತೀರ್ಮಾನಗಳನ್ನು ನಾವು ಮಾಡ್ತೀವಿ. ಅದಾದಮೇಲೆ ಗವರ್ನರ್ಗೆ ಎಲ್ಲ ವಿಚಾರಗಳನ್ನು ತಿಳಿಸಿ ಗವರ್ನರು ಕ್ಯಾಲೆಂಡರ್ ಆಫ್ ಇವೆಂಟ್ಸನ್ನು ಹೊರಡಿಸ್ತಾರೆ. ಮೋಸ್ಟ್ಲಿ ಮಂಗಳವಾರದಷ್ಟೊತ್ತಿಗೆ ಹೊಸ ಸಭಾಪತಿಗಳು ಪೀಠವನ್ನು ಅಲಂಕರಿಸಬಹುದು.
ಶೀಘ್ರದಲ್ಲೇ ಉಪಚುನಾವಣೆ ಘೋಷಣೆ ಹಿನ್ನೆಲೆಯಲ್ಲಿ ರಾಜ್ಯ ಬಿಜೆಪಿ ಚುನಾವಣೆ ನಡೆಯುವಂತ ಕ್ಷೇತ್ರಗಳಿಗೆ ಉಸ್ತುವಾರಿಗಳನ್ನು ಘೋಷಣೆ ಮಾಡಲಾಗಿದೆ. ಬಸವ ಕಲ್ಯಾಣ ಕ್ಷೇತ್ರದ ಉಸ್ತುವಾರಿಯಾಗಿ ಲಕ್ಷ್ಮಣ ಸವದಿ ನೇತೃತ್ವದಲ್ಲಿ ನೇಮಕ ಮಾಡಲಾಗಿದೆ. ಇದರಲ್ಲಿ ಸೋಮಣ್ಣ, ಬಸವರಾಜ ಬೊಮ್ಮಾಯಿ, ಭಗವಂತ ಖೂಬಾ, ಮಾಲಿಕಯ್ಯ ಗುತ್ತೇದಾರ್, ರಾಜ್ಕುಮಾರ್ ಪಾಟೀಲ್, ಈಶ್ವರ್ ಸಿಂಗ್ ಠಾಕೂರ್, ಅಮರನಾಥ್ ಪಾಟೀಲ್ ಉಸ್ತುವಾರಿಗಳಿದ್ದಾರೆ. ಮಸ್ಕಿ ವಿಧಾನಸಭಾ ಕ್ಷೇತ್ರಕ್ಕೆ ಸಚಿವ ಶ್ರೀರಾಮುಲು ನೇತೃತ್ವದಲ್ಲಿ ನೇಮಕ ಮಾಡಲಾಗಿದೆ. ಇವರ ಟೀಮ್ನಲ್ಲಿ ರವಿಕುಮಾರ್, ಬಿವೈ ವಿಜಯೇಂದ್ರ, ನೇಮಿರಾಜ್ ನಾಯಕ್, ನರಸಿಂಹ ನಾಯಕ್, ಶಿವರಾಜ್ ಪಾಟೀಲ್ ಇದ್ದಾರೆ. ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸಚಿವ ಜಗದೀಶ್ ಶೆಟ್ಟರ್ ನೇತೃತ್ವದಲ್ಲಿ ರಮೇಶ್ ಜಾರಕಿಹೊಳಿ, ಮಹೇಶ್ ತೆಂಗಿನಕಾಯಿ ಹಾಗೆ ಉಮೇಶ್ ಕತ್ತಿ, ಶಶಿಕಲಾ ಜೊಲ್ಲೆ, ಬಸವರಾಜ್ ಯಂಕಂಚಿ ನೇಮಕ ಮಾಡಲಾಗಿದೆ. ಭಾರಿ ಕುತೂಹಲ ಕೆರಳಿಸಿದಂತ ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷೀಯ ಚುನಾವಣೆಯ ಫಲಿತಾಂಶ ಕೊನೆಗೂ ಹೊರಬಿದ್ದಿದೆ. ಮಾಜಿ ಸಚಿವ ಎಂಆರ್ ಸೀತಾರಾಮ್ ಪುತ್ರ ರಕ್ಷಾರಾಮಯ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಎರಡನೇ ಅತಿ ಹೆಚ್ಚಿನ ಮತ ಗಳಿಸಿದಂತ ವಿದ್ಯಾರ್ಥಿ ಘಟಕದ ಮಾಜಿ ಅಧ್ಯಕ್ಷ ಎಚ್ ಎಸ್ ಮಂಜುನಾಥ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಒಟ್ಟು ಏಳು ಜನರು ಮಾತ್ರ ನಾಮಪತ್ರವನ್ನು ಸಲ್ಲಿಸಿದ್ರು. ಕೊನೆಯ ಹಂತದಲ್ಲಿ ಮಿಥುನ್ ರೈ ಕಣದಿಂದ ಹಿಂದೆ ಸರಿದಿದ್ದರಿಂದ ಆರು ಜನರು ಸ್ಪರ್ಧೆಯಲ್ಲಿ ಉಳಿದುಕೊಂಡಿದ್ರು. ಇವರಲ್ಲಿ ಶಾಂತಿನಗರ ಶಾಸಕ ಎನ್ ಎ ಹ್ಯಾರಿಸ್ ಪುತ್ರ ಮೊಹಮ್ಮದ್ ನಲ್ಪಾಡ್, ಎಚ್ ಎಸ್ ಮಂಜುನಾಥ್ ಹಾಗೂ ರಕ್ಷಾರಾಮಯ್ಯ ನಡುವೆ ತೀವ್ರ ಪೈಪೋಟಿ ಏರ್ಪಟ್ಟಿತ್ತು. ಇದೀಗ ರಕ್ಷಾರಾಮಯ್ಯ ಐವತ್ತಾರು ಸಾವಿರದ ಇನ್ನೂರ ಎಪ್ಪತ್ತೊಂದು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ವಿಧಾನಸಭೆಯಲ್ಲಿ ಆಶ್ರಯ ಮನೆಗಳ ವಿಚಾರದಲ್ಲಿ ನಿನ್ನೆ ಭಾರಿ ಕೋಲಾಹಲವೇ ನಡೆಯಿತು. ವಿಷಯ ಪ್ರಸ್ತಾಪದ ಬಗ್ಗೆ ಮಾತನಾಡಿದಂಥ ಸಚಿವ ಸೋಮಣ್ಣ, ಸಿದ್ದರಾಮಯ್ಯ ಒಂದು ಲಕ್ಷ ಮನೆಗಳ ಯೋಜನೆಯ ಆದೇಶವನ್ನು ಮಾಡಿ ಆರ್ನೂರು ಕೋಟಿ ಬಿಡುಗಡೆ ಮಾಡಿದ್ರು. ಈ ಯೋಜನೆಯಲ್ಲಿ ನಾನು ಸಣ್ಣ ಅಪಚಾರ ಮಾಡಿಲ್ಲ. ಸಣ್ಣ ಅಪಚಾರ ಮಾಡಿದ್ರು ವಿಧಾನಸೌಧದ ಎದುರು ನೇಣಾಕೊಳ್ತೇನೆ ಅಂತ ಹೇಳಿದ್ರು. ಮುನ್ನೂರ ಏಳು ಎಕರೆ ಜಾಗ, ಬೆಂಗಳೂರಿನಲ್ಲಿ ನಲವತ್ತೆಂಟು ಸಾವಿರ ಮನೆಗಳ ಕಾರ್ಯ ಪ್ರಗತಿಯಲ್ಲಿದೆ. ಬಾಲ್ಕಿ ತಾಲೂಕಿನಲ್ಲಿ ಮನೆಗಳ ಹಂಚಿಕೆಯಲ್ಲಿ ತಪ್ಪು ಮಾಡಿದರೆ ರಾಜೀನಾಮೆ ಕೊಡ್ತೀನಿ. ಸದನ ಸಮಿತಿ ಮಾಡಿ ಸತ್ಯ ಆಚೆ ಬರುತ್ತೆ. ನಾನು ಉದ್ದೇಶಪೂರ್ವಕವಾಗಿ ಏನಾದರೂ ತಪ್ಪು ಮಾಡಿದರೆ ಶಿಕ್ಷೆ ಕೊಡಿ ಅಂತ ಹೇಳಿದ್ರು. ವಿಧಾನಸಭೆಯಲ್ಲಿ ಶಾಸಕರ ಕ್ಷೇತ್ರಕ್ಕೆ ಅನುದಾನ ಸಿಗ್ತಿಲ್ಲ ಎಂದು ನಿನ್ನೆ ಶಾಸಕ ಭೈರತಿ ಸುರೇಶ್ ಪ್ರಸ್ತಾಪವನ್ನು ಮಾಡಿದ್ರು. ನಮ್ಮ ಕ್ಷೇತ್ರಗಳಿಗೆ ಅನುದಾನ ಕೊಡ್ತಿಲ್ಲ, ಕಳೆದ ಸರ್ಕಾರದಲ್ಲಿ ನೀಡಿದಂತೆ ಅನುದಾನ ಕೊಡಬೇಕು. ಬರುವ ಬಜೆಟ್ನಲ್ಲಿ ಬೇಕಿದ್ರೆ ಬಿಜೆಪಿ ಶಾಸಕರ ಕ್ಷೇತ್ರಗಳಿಗೆ ಹೆಚ್ಚು ಅನುದಾನ ಕೊಡ್ಲಿ, ಆದ್ರೆ ಅದರಲ್ಲಿ ಅರ್ಧದಷ್ಟಾದ್ರೂ ನಮಗೆ ಅನುದಾನ ಕೊಡ್ಲಿ ಅಂತ ಹೇಳಿದ್ರು. ಕಳೆದ ಚುನಾವಣೆಯಲ್ಲಿ ನನ್ನ ವಿರುದ್ಧ ಸೋತಂತ ಅಭ್ಯರ್ಥಿ ವರ್ಗಾವಣೆ ದಂಧೆಯಲ್ಲಿ ತೊಡಗಿದ್ದಾರೆ. ಹದಿನೈದು ವರ್ಗಾವಣೆಗಳನ್ನ ಇವಾಗ ಮಾಡಿಸಿದ್ದಾರೆ ಅಂತ ಆರೋಪವನ್ನು ಮಾಡಿದ್ರು.
ನಿನ್ನೆ ವಿಧಾನಸಭೆಯಲ್ಲಿ ಬಿಲ್ ಮಂಡನೆ ವೇಳೆ ಸಚಿವ ಎಂಟಿಬಿ ನಾಗರಾಜು ತಡವರಿಸಿದರು. Karnataka ಪೌರಸಭೆಗಳ ಎರಡನೇ ತಿದ್ದುಪಡಿ ವಿಧೇಯಕ ಮಂಡನೆ ವೇಳೆ ಸುಗ್ರೀವಾಜ್ಞೆ ತರುವ ಕಾರಣವೇನು ವಿವರಿಸುವಂತೆ ಕಾಂಗ್ರೆಸ್ ಶಾಸಕ ಪ್ರಿಯಾಂಕಾ ಖರ್ಗೆ ಒತ್ತಾಯವನ್ನು ಮಾಡಿದರು. ವೇಳೆ ಕಾನೂನಿನ ಬಗ್ಗೆ ಬರೀ ಓದಿ ಹೇಳಿ ಸಮಗ್ರವಾಗಿ ಉತ್ತರ ಕೊಡಲಿಕ್ಕೆ ಎಂಟಿಬಿ ನಾಗರಾಜ್ ಅವರು ತಡವರಿಸಿದರು. ಕೊನೆಗೆ ಎಂಟಿಬಿ ಉತ್ತರ ತೃಪ್ತಿದಾಯಕವಾಗದೆ ಎಂಟಿಬಿ ನಾಗರಾಜ್ ನೆರವಿಗೆ ನಿಲ್ಲುವಂತೆ ಹಿರಿಯ ಸಚಿವರಿಗೆ ಸ್ಪೀಕರ್ ಸೂಚಿಸಿದ್ರು. ಆದರೆ ಸ್ಪೀಕರ್ ಸೂಚನೆ ನೀಡಿದ್ರೂ ಕೂಡ ಎಂಟಿಬಿ ನೆರವಿಗೆ ಬಾರದಂತ ಹಿರಿಯ ಸಚಿವರು ಸುಮ್ಮನಾದರು. ಕೊನೆಗೆ ಎಂಟಿಬಿ ನೆರವಿಗೆ ಬಂದಂತ ಸಚಿವ ಜಗದೀಶ್ ಶೆಟ್ಟರ್ ಕಾಯ್ದೆ ಕುರಿತು ವಿವರಿಸಿದರು.
ಟಿ ಬಿ ನಾಗರಾಜ್ ಅವರು ಬಿಲ್ಲು, ಎರಡನೇ ಬಿಲ್ಲು ಯಾರಾದರೂ ಒಂದು ಸ್ವಲ್ಪ ಉಳಿದವ್ರು ಯಾರು ಗಮನಿಸ್ಬೋದು?
ಆವಾಗ ಬೆಳಿಗ್ಗೆ ಸೀಟ್ ಆಯಿತು ಕೇಳಿದ್ರೆ.
ಜಗದೀಶ್ ಶೆಟ್ಟರು, ಈಶ್ವರಪ್ಪನವ್ರು ಯಾರು ಗಮನಿಸ್ಬೋದು ನೋಡಿ ಅದೊಂದು ಸ್ವಲ್ಪ.
ಮಾನ್ಯ ಅಧ್ಯಕ್ಷ, ಎರಡು ಸಾವಿರದ ಇಪ್ಪತ್ತೊಂದನೇ ಸಾಲಿನ Karnataka ಪುರಸಭೆಗಳ ಎರಡನೇ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಇದ್ರ ಬಗ್ಗೆ ವಿವರಣೆ ಕೊಡಿ, ವಿವರಣೆ.
ರಾಜ್ಯ ವಿದೇಶಿ ಉತ್ಪನ್ನ G S T D P ಶೇಕಡ ಪಾಯಿಂಟ್ ಇಪ್ಪ ಪಾಯಿಂಟ್ ಇಪ್ಪತ್ತೈದು ಹೆಚ್ಚುವರಿ ಸಾಲ ಪಡೆಯುವ ಮಿತಿಗೆ ರಾಜ್ಯ ಸರ್ಕಾರವು ಸಶಕ್ತಗೊಳಿಸುವುದು ಮೇಲಿನ ಉದ್ದೇಶಕ್ಕಾಗಿ ಆರ್ಡಿನೆನ್ಸ್ ಹೊರಡಿಸಲಾಗಿತ್ತು. ಇದರ ಬದಲಾಗಿ ಈ ಬಗ್ಗೆ ವಿಧೇಯಕ ಮಂಡಿಸಿದೆ.
ಟ್ಯಾಕ್ಸ್ ಇನ್ಕ್ರೀಸ್ ಮಾಡ್ಲಿಕ್ಕೆ ವಿಧೇಯಕದಲ್ಲಿ.
ಇದು.
ಯಾರಾದರೂ ಇವರು ಮಾಧುಸ್ವಾಮಿ ಅವರು ಮಾಧುಸ್ವಾಮಿ ಅವರು ಯಾರಾದರೂ ಎಂ ಟಿ ಬಿ ನಾಗರಾಜ್ ಅವರು ಬಿಲ್ಲು, ಎರಡನೇ ಬಿಲ್ಲು ಯಾರಾದರೂ ಒಂದು ಸ್ವಲ್ಪ ಉಳಿದವ್ರು ಯಾರು ಗಮನಿಸ್ಬೋದು? ಜಗದೀಶ್ ಶೆಟ್ಟರು, ಈಶ್ವರಪ್ಪನವ್ರು ಯಾರು ಗಮನಿಸ್ಬೋದು ನೋಡಿ.
ನಿನ್ನೆ ಬೆಂಗಳೂರಿನಲ್ಲಿ ಸಾಹಿತಿ ಕೆ ಎಸ್ ಭಗವಾನ್ಗೆ ಕೋರ್ಟ್ ಆವರಣದಲ್ಲೇ ಮಸಿ ಬಳಿಯಲಾಗಿದೆ. ಎರಡನೇ ಎಸಿಎಂಎಂ ನ್ಯಾಯಾಲಯದ ಆವರಣದಲ್ಲಿ ಈ ಘಟನೆ ನಡೆದಿದೆ. ನಿನ್ನೆ ವಿಚಾರಣೆ ಸಂಬಂಧ ಕೋರ್ಟ್ಗೆ ಹಾಜರಾಗಿ ಹೊರಗೆ ಬರ್ತಿದ್ದಂತೆ ಕೆ ಎಸ್ ಭಗವಾನ್ ಅವರ ಮೇಲೆ ವಕೀಲೆ ಮೀರಾ ರಾಘವೇಂದ್ರ ಅವರು ಮಸಿ ಬಳಿದಿದ್ದಾರೆ. ಹಿಂದೂ ಧರ್ಮದವರಿಗೆ ಧಕ್ಕೆ ತಂದಂತ ಹಿನ್ನೆಲೆಯಲ್ಲಿ ವಕೀಲೆ ಮೀರಾ ಕೇಸನ್ನು ದಾಖಲಿಸಿದ್ರು. ಈ ಸಂಬಂಧ ವಿಚಾರಣೆ ನಡೆಸಿ ಕೋರ್ಟ್ ಜಾಮೀನನ್ನು ನೀಡಿತ್ತು. ಹೊರಬಂದಂತ ವೇಳೆ ಈ ಘಟನೆ ನಡೆದಿದೆ. ಇನ್ನು ಹಲಸೂರು ಗೇಟ್ ಠಾಣೆಯಲ್ಲಿ ಕೆ ಎಸ್ ಭಗವಾನ್ ವಕೀಲರೊಂದಿಗೆ ಆಗಮಿಸಿ ವಕೀಲೆ ಮೀರಾ ರಾಘವೇಂದ್ರ ವಿರುದ್ಧ ದೂರನ್ನು ದಾಖಲಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದಂತ ಭಗವಾನ್ ಪರ ವಕೀಲ ಸೂರ್ಯ ಮುಕುಂದರಾಜ್, ಇದು ನ್ಯಾಯಾಲಯ ಮತ್ತು ವಕೀಲ ಸಮುದಾಯಕ್ಕೆ ಮಾಡಿದಂತ ಅಪಮಾನ, ಮೀರಾ ಅವರನ್ನ ವಕೀಲಿಕೆಯಿಂದ ನಿರ್ಬಂಧ ಹೇರಬೇಕು ಅಂತ ಹೇಳಿದ್ರು. ಸಾಹಿತಿ ಕೆ ಎಸ್ ಭಗವಾನ್ ಮುಖಕ್ಕೆ ಮಸಿ ಬಳಿದಂತ ವಕೀಲ ಮೀರಾ ರಾಘವೇಂದ್ರನ್ ನಿನ್ನೆ ಮಾತಾಡಿ, ಕೋರ್ಟ್ ಆವರಣದಲ್ಲಿ ನಾನು ಆ ರೀತಿ ಮಾಡಿಲ್ಲ, ಹೊರಗಡೆ ಮಾಡಿದ್ದೇನೆ. ಅವರ ಮುಖಕ್ಕೆ ಮಸಿ ಬಳಿದಿರುವಂಥದ್ದು ಇನ್ನೂರಷ್ಟು ಸಂತೋಷವನ್ನ ಕೊಟ್ಟಿದೆ ಅಂತ ಹೇಳಿದ್ರು. ನಾನು ಹೆಣ್ಣು ಮಗಳಾಗಿರುವುದಕ್ಕೆ ಸುಮ್ಮನಿದ್ದೇನೆ, ಗಂಡಾಗಿರ್ತಿದ್ರೆ ಅದರ ರೀತಿ ಬೇರೆ ಇರ್ತಿತ್ತು ಅಂತ ಹೇಳಿದ್ರು. ಹಿಂದೂ ಪದ ಬಳಸಬಾರದು ಎಂದು ಹೇಳಿದ್ದಾರೆ. ಎಲ್ಲೂ ಮೈಸೂರಿನಲ್ಲಿ ಕೂತು ಕಂಪ್ಲೇಂಟ್ ಕೊಟ್ಟು ದರ್ಪ ತೋರಿಸ್ತಾ ಇದ್ರು. ಅವರ ಬಗ್ಗೆ ಯಾರು ಧ್ವನಿ ಎತ್ತಲ್ಲ ಎಂಬ ಭ್ರಮೆಯಲ್ಲಿದ್ರು. ಹಾಗಾಗಿ ಅವರಿಗೆ ಇವತ್ತು ತಕ್ಕ ಪಾಠವನ್ನ ಕಲಿಸಿದ್ದೇನೆ ಅಂತ ಹೇಳಿದ್ರು. ಅವರಿಗೆ ಬೇಲ್ ಸಿಗುವಂಥದ್ದು ನನಗೆ ತಿಳಿದಿದೆ, ಮಸಿ ಬಳಿಯಲ್ಲೆಂದೇ ಮಸಿ ತೆಗೆದುಕೊಂಡು ಬಂದಿದ್ದೆ ಅಂತ ಹೇಳಿದ್ರು.
ನಾನು ಲಾಯರ್ ಆಗಿ ಇದನ್ನ ಮಾಡಿಲ್ಲ, ಒಬ್ಬ ಹಿಂದೂ ಹೆಣ್ಮಗಳಾಗಿ ಮಾಡಿದ್ದೀನಿ, ಆಯ್ತಾ? ಲಾಯರ್ ಆಗಿ ಕೋರ್ಟ್ ಒಳಗಡೆ ಕೇಸ್ ನಡೀತಿದೆ, ಅಲ್ಲಿ ನಾನು ಲಾಯರು, ಅಲ್ಲೇನ್ ಮಾಡ್ಬೇಕು ಅಲ್ಲಿ ಮಾಡ್ತೀನಿ. ನಾನೊಂದು ಧರ್ಮಕ್ಕಾಗಿ ಕರ್ತವ್ಯ ನಿರ್ವ ನಿರ್ವಹಣೆ ಮಾಡಿದಾಗ, ನಾನೊಂದು ಒಳ್ಳೆ ಕೆಲಸ ಮಾಡಿದಾಗ ನನ್ನ ಮೇಲೆ ಕೇಸ್ ಆದ್ರೆ ನಾನು ಅದಕ್ಕೆ ಖುಷಿ ಪಡ್ತೀನಿ, ಹೆಮ್ಮೆ ಪಡ್ತೀನಿ. ಇಂಥ ನೂರು ಕೇಸ್ ಆದ್ರೂ ನಾನು ಫೇಸ್ ಮಾಡ್ತೀನಿ.
ಸಾಹಿತಿ ಭಗವಾನ್ಗೆ ಮಸಿ ಬಳಿದ ವಕೀಲೆ ಮೀರಾ ರಾಘವೇಂದ್ರ ಬೆಂಬಲಕ್ಕೆ ಶ್ರೀರಾಮ ಸೇನೆ ಸಂಘಟನೆ ಧಾವಿಸಿದೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರು ಸಂಜೆ ವಕೀಲೆ ಮೀರಾರನ್ನ ಸನ್ಮಾನಿಸಿದ್ರು. ಘಟನೆ ಬಗ್ಗೆ ಮಾತನಾಡಿರುವಂತಹ ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷ ಹರೀಶ್ ಮಸಿ ಬಳಿದ ಮೀರಾ ಕಾರ್ಯವನ್ನ ಕೊಂಡಾಡಿದ್ರು. ಹಿಂದೂ ಮತ್ತು ಹಿಂದೂ ದೇವರ ಬಗ್ಗೆ ಕೆಟ್ಟದಾಗಿ ಮಾತನಾಡುವಂತ ಭಗವಾನ್ ಅವರಿಗೆ ಮೀರಾ ತಕ್ಕ ಪಾಠವನ್ನ ಕಲಿಸಿದ್ದಾರೆ ಅಂತ ಬಣ್ಣಿಸಿದ್ರು. ಮಾತ್ರವಲ್ಲ, ಭಗವಾನ್ ತಮ್ಮ ಹಳೆ ಚಾಳಿ ಮುಂದುವರಿಸಿದ್ರೆ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ತಕ್ಕ ಪಾಠವನ್ನ ಕಲಿಸಲಿದ್ದಾರೆ ಅಂತ ಎಚ್ಚರಿಸಿದರು.
ಭಗವಾನ್ ಅವರು ಯಾವ ಹಿಂದುತ್ವನ ವಿರೋಧ ಮಾಡಿಕೊಂಡು ರಾಮಾಯಣ ಸರಿ ಇಲ್ಲ, ಭಗವದ್ಗೀತೆ ಸರಿ ಇಲ್ಲ, ಭಾಗವತ ಸರಿ ಇಲ್ಲ ಅಂತೇಳಿ ಇಪ್ಪತ್ನಾಲ್ಕು ಗಂಟೆ ಅವನು ಬರೇ ಹಿಂದುತ್ವದ ಬಗ್ಗೆ ವಿರುದ್ಧ ಮಾತಾಡ್ತಾ ಇದ್ದಂಥ ಒಬ್ಬ ರಾಘ ಭಗವಾನ್ಗೆ ಇವತ್ತು ನಮ್ಮ ವೀರ ಕಿತ್ತೂರು ರಾಣಿ ಚೆನ್ನಮ್ಮನೆ ಅಂತ ಹೇಳ್ಬೋದು. ಮತ್ತು ನಮ್ಮ ಮೀರಾ ರಾಘವೇಂದ್ರ ಇವತ್ತು ಒಳ್ಳೆ ಪಾಠ ಕಲಿಸಿದ್ದಾರೆ. ಅದಕ್ಕೆ ಅಭಿನಂದನೆ ಸಲ್ಲಿಸೋಕ್ಕೋಸ್ಕರ ಇವತ್ತು ನಾವು ಅವರಿಗೆ ಗೌರವ ಸೂಚಿಸೋಕ್ಕೋಸ್ಕರ ಒಬ್ಬ ಹಿಂದೂ ಸಂಘಟನೆಯಾಗಿ ಅವರಿಗೆ ಗೌರವ ಸೂಚಿಸಲೇಬೇಕು, ಅದಕ್ಕೋಸ್ಕರ ಬಂದಿದ್ದೀವಿ. ಜೊತೆಗೆ ಭಗವಾನ್ ಅವರೇ, ಇದು ನಿಮಗೆ ಎಚ್ಚರಿಕೆ. ಶ್ರೀರಾಮ ಸೇನೆ ಒಂದು ಎಚ್ಚರಿಕೆ ಕೊಡ್ತಾ ಇದೆ. ಇದೇ ರೀತಿ ನೀವು ಹಿಂದುತ್ವದ ವಿರುದ್ಧವಾಗಿ ಹಿಂದುತ್ವ ವಿರುದ್ಧವಾಗಿ ಮಾತಾಡ್ಕೊಂಡು ತಿರುಗ್ತಾ ಇದ್ರೆ ಜನ ಸಗಣಿನ ಹೊಡಿತಾರೆ, ಸಗಣಿ ಹೊಡಿತಾರೆ, ಜ್ಞಾಪಕ ಇರಲಿ. ಇವತ್ತಿಂದ ಇದೇ ಲಾಸ್ಟು. ಇದೊಂದು ಬುದ್ಧಿ ಕಲಿಸಿದ್ದಾರೆ ನಮ್ಮ ಹೆಣ್ಮಗಳು, ಒಬ್ಬ ಹೆಣ್ಮಗಳು ಬುದ್ಧಿ ಕಲಿಸಿದ್ದಾಳೆ. ನೀವು ಇದು ಎಚ್ಚರಿಕೆ ಆಗಬೇಕು. ಇನ್ನೇನಾದ್ರು ಜಾಸ್ತಿ ಮಾತಾಡಿದ್ರೆ ಬೇರೆ ಥರ ಪರಿಣಾಮ ಆಗತ್ತೆ, ಸಗಣಿನಲ್ಲಿ ಹೊಡಿತಾರೆ ಜನ, ಜ್ಞಾಪಕ ಇಟ್ಕೊಳ್ಳಿ. ಇನ್ಮೇಲೆ ಹುಷಾರವಾಗಿ ಮಾತಾಡಿ. ಹಿಂದುತ್ವದ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಮೇಲೆ ನಿಗಾ ಇರಲಿ ಅಂತೇಳಿ ನಾನು ಶ್ರೀರಾಮ್ ಸೇನೆಯಿಂದ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ದೆಹಲಿಯ ರೈತರ ಹೋರಾಟಕ್ಕೆ Karnataka ರೈತ ನಾಯಕ ಕೋಡಿಹಳ್ಳಿ ಚಂದ್ರಶೇಖರ್ ಬೆಂಬಲವನ್ನು ಸೂಚಿಸಿದ್ದಾರೆ. ದೆಹಲಿ ಗಡಿಯಲ್ಲಿ ರೈತ ನಾಯಕ ರಾಕೇಶ್ ಟಿಕಾಯತ್ ಭೇಟಿ ಮಾಡಿದಂತ ಕೋಡಿಹಳ್ಳಿ ಚಂದ್ರಶೇಖರ್ ಈ ಹೋರಾಟಕ್ಕೆ Karnataka ದ ರೈತರ ಬೆಂಬಲ ಕೂಡ ಇದೆ ಅಂತ ಹೇಳಿದ್ರು. February ಆರರ ವೇಳೆಗೆ ಇನ್ನು ಹಲವು ರೈತರು ದೆಹಲಿಗೆ ಬರಲಿದ್ದಾರೆ ಅಂತ ಹೇಳಿದ್ರು.
Karnataka ರೈತರಿಗೆ, ರೈತ ಮಹಿಳೆಯರಿಗೆ, ರೈತ ಮಕ್ಕಳಿಗೆ ಕಿಸಾನ್ ಕಾ ಲಡಾಯಿ.
ಆರನೇ ತಾರೀಕು ನಂತರ ಬಹಳ ದೊಡ್ಡ ಸಂಖ್ಯೆಯಲ್ಲಿ Karnataka ದಿಂದ ರೈತರು ಬಂದು ಸೇರ್ತಾರೆ. ಈ ಹೋರಾಟ ಭಾರತ ಸರ್ಕಾರ ರೈತ ವಿರುದ್ಧವಾದಂಥ ಕಾನೂನುಗಳನ್ನು ಏನು ತಂದಿದೆಯೋ ಅದನ್ನು ವಾಪಸ್ ಪಡಿಬೇಕಂತ ಹೇಳಿ ನಮ್ಮೆಲ್ಲರದ್ದು ಕೂಡ ಒತ್ತಾಯ ಇದೆ. ಆರನೇ ತಾರೀಕು.
ದೆಹಲಿಯಲ್ಲಿ ಕೃಷಿ ಕಾಯ್ದೆಗಳನ್ನ ವಿರೋಧಿಸಿ ಪ್ರತಿಭಟನೆ ನಡೆಸ್ತಾ ಇರುವಂತ ರೈತರಿಗೆ ಬೆಂಬಲ ಸೂಚಿಸಿ ಟ್ವೀಟ್ ಮಾಡಿದಂತ ಪರಿಸರವಾದಿ ಸ್ವೀಡನ್ ಮೂಲದ ಗ್ರೇಟಾ ಥನ್ಬರ್ಗ್ ವಿರುದ್ಧ ದೆಹಲಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿದ್ದಾರೆ. ರೈತರ ಪ್ರತಿಭಟನೆ ವಿಷಯ ಜಾಗತಿಕ ಮಟ್ಟದಲ್ಲಿ ಮತ್ತಷ್ಟು ಸದ್ದು ಮಾಡುವಂತಾಗ್ಲಿಕ್ಕೆ ಟೂಲ್ ಕಿಟ್ ಅನ್ನ ಹಂಚಿಕೊಂಡಿದ್ದಂತ ಗ್ರೇಟಾ ಥನ್ಬರ್ಗ್ ವಿರುದ್ಧ ದೆಹಲಿ ಪೊಲೀಸರು ಕ್ರಿಮಿನಲ್ ಪಿತೂರಿ, ಧಾರ್ಮಿಕ ನೆಲೆಯಲ್ಲಿ ದ್ವೇಷ ಉತ್ತೇಜನ ಮಾಡಿರುವಂತಹ ಆರೋಪವನ್ನು ಹೊರಿಸಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಭಾರತದಲ್ಲಿ ನಡೀತಾ ಇರುವಂತಹ ರೈತರ ಪ್ರತಿಭಟನೆಗಳು ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದ್ದಾವೆ. ಕೃಷಿ ಮಸೂದೆ ವಿರುದ್ಧ ಸೆಲೆಬ್ರಿಟಿಗಳ ದಾಳಿ ಪ್ರತಿದಾಳಿಗಳ ಮಧ್ಯೆ ಅಮೆರಿಕದ ನೂತನ ಸರ್ಕಾರ ಭಾರತದ ಕೃಷಿ ಕಾಯ್ದೆಗಳನ್ನು ಸ್ವಾಗತಿಸಿದೆ. ಮಾಜಿ ಐಪಿಎಸ್ ಅಧಿಕಾರಿ ಅಣ್ಣಾಮಲೈ ಜೀವಕ್ಕೆ ಆಪತ್ತು ಇರುವಂತಹ ಹಿನ್ನೆಲೆಯಲ್ಲಿ ಅವರಿಗೆ ವೈ ಪ್ಲಸ್ ಭದ್ರತೆಯನ್ನು ಒದಗಿಸಲಾಗಿದೆ. Karnataka ದಲ್ಲಿ ದಿಟ್ಟ ಅಧಿಕಾರಿ ಎಂದು ಹೆಸರು ಮಾಡಿದಂಥ ಅಣ್ಣಾಮಲೈ ಪೊಲೀಸ್ ವೃತ್ತಿ ಜೀವನಕ್ಕೆ ರಾಜೀನಾಮೆ ನೀಡಿದ ಬಳಿಕ ತಮಿಳುನಾಡು ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ. ಈ ನಡುವೆ ಅವರ ಜೀವಕ್ಕೆ ಬೆದರಿಕೆ ಇರುವ ಬಗ್ಗೆ ಗುಪ್ತಚರ ಇಲಾಖೆ ಮಾಹಿತಿಯನ್ನು ನೀಡಿದೆ. ಈ ಕುರಿತು ಸಾಕಷ್ಟು ಕರೆಗಳು ಬಂದ ಬಳಿಕ ಅವರಿಗೆ ಹೆಚ್ಚಿನ ಭದ್ರತೆ ಅವಶ್ಯಕತೆ ಇದೆ ಎಂಬುದನ್ನು ಅರಿತಂತ ತಮಿಳುನಾಡು ಪೊಲೀಸರು ಅವರಿಗೆ ವೈ ಪ್ಲಸ್ ಭದ್ರತೆಯನ್ನು ನೀಡಲಿಕ್ಕೆ ಮುಂದಾಗಿದ್ದಾರೆ. ಮಂಡ್ಯದ ಡಿಎಚ್ಒ ಮಂಚೇಗೌಡ ನಿನ್ನೆ ಕೋವಿಶೀಲ್ಡ್ ಲಸಿಕೆ ಪಡೆದು ಇತರರಿಗೆ ಮಾದರಿಯಾಗಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಸ್ವತಃ ತಾವೇ ವ್ಯಾಕ್ಸಿನ್ ಅನ್ನು ಪಡೆದುಕೊಂಡು ಇತರರಿಗೆ ಆತ್ಮಸ್ಥೈರ್ಯವನ್ನು ತುಂಬಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಇದುವರೆಗೂ ಶೇಕಡ ಐವತ್ತಾರು ಪರ್ಸೆಂಟ್ ವ್ಯಾಕ್ಸಿನೇಷನ್ ವಿತರಣೆ ಆಗಿದೆ. ಇನ್ನು ಕೆಲ ಅಧಿಕಾರಿಗಳು ಹಾಗೂ ನೌಕರರು ವ್ಯಾಕ್ಸಿನ್ ಪಡೆಯಲಿಕ್ಕೆ ಹಿಂದೇಟನ್ನು ಹಾಕ್ತಿದ್ದಾರೆ. ಕೊರೋನಾ ಸಂಕಷ್ಟದ ನಡುವೆ ಇತ್ತೀಚೆಗಷ್ಟೇ ಶಾಲಾ ಕಾಲೇಜುಗಳು ಆರಂಭವಾಗಿದ್ರೂ ಕೂಡ ಸರಿಯಾದಂಥ ಬಸ್ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳು ನಿತ್ಯ ಪರದಾಡ್ತಾ ಇರುವಂತಹ ಘಟನೆ ಹಾಸನದಲ್ಲಿ ನಡೆದಿದೆ. ಇದರಿಂದ ಪ್ರಾಣದ ಹಂಗನ್ನು ತೊರೆದು ವಿದ್ಯಾರ್ಥಿಗಳು ಡೋರ್ನಲ್ಲಿ ನೇತಾಡುತ್ತಾ ಪ್ರಯಾಣಿಸಬೇಕಾದಂಥ ದೃಶ್ಯ ಹಾಸನದಲ್ಲಿ ಕಂಡು ಬರ್ತಾ ಇದ್ದು ಆತಂಕಕ್ಕೆ ಕಾರಣವಾಗಿದೆ. ಅಷ್ಟೇ ಅಲ್ಲದೆ ಬರೀ ವಿದ್ಯಾರ್ಥಿಗಳೇ ಬಸ್ಗೆ ಹತ್ತುತ್ತಾರೆ ಅಂತ ಕೆಲವು ಚಾಲಕ ನಿರ್ವಾಹಕರು ಬಸ್ ನಿಲ್ಲಿಸದೆ ಹೋಗ್ತಿದ್ದಾರೆ ಅಂತ ಅರಕಲಗೂಡು ತಾಲೂಕಿನ ಸಂತೆಮರೂರು ಗ್ರಾಮದಲ್ಲಿ ಸಾರಿಗೆ ಬಸ್ಸನ್ನು ತಡೆದು ವಿದ್ಯಾರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಲಾಕ್ಡೌನ್ ಸಡಿಲಿಕೆ ನಂತರ ಕಳೆದ ಎರಡು ತಿಂಗಳಿಂದ ಚಾಮರಾಜನಗರ ತಿರುಪತಿ ರೈಲು ಪುನರಾರಂಭಗೊಂಡಿದೆ. ಆದರೆ ಈ ಟ್ರೈನ್ನಲ್ಲಿ ಅರವತ್ತು ಕಿಲೋಮೀಟರ್ ಪ್ರಯಾಣ ಮಾಡೋಕ್ಕೂ ಕೂಡ ಆನ್ಲೈನ್ನಲ್ಲಿ ಬುಕ್ ಮಾಡಬೇಕಾಗಿದೆ. ಮೈಸೂರಿನಿಂದ ಚಾಮರಾಜನಗರಕ್ಕೆ ಪ್ರಯಾಣಿಸಲಿಕ್ಕೆ ಹಿಂದಿನ ದಿನವೇ ಆನ್ಲೈನ್ನಲ್ಲಿ ಟಿಕೆಟ್ ಬುಕ್ ಮಾಡಬೇಕು. ಇಲ್ಲವೇ ರೈಲು ಹೊರಡುವ ಎರಡು ಗಂಟೆಗೂ ಮುಂಚೆ ರೈಲು ನಿಲ್ದಾಣಕ್ಕೆ ಬಂದು ಕೌಂಟರ್ನಲ್ಲಿ ನಿಗದಿತ ಫಾರಂ ಭರ್ತಿ ಮಾಡಿ ಟಿಕೆಟನ್ನು ಕಾಯ್ದಿರಿಸಬೇಕು. ಕೇವಲ ಅರವತ್ತು ಕಿಲೋಮೀಟರ್ ದೂರ ಸಂಚಾರಕ್ಕೆ ಇಷ್ಟೆಲ್ಲ ಸರ್ಕಸ್ ಮಾಡಬೇಕು. ಹಾಗಾಗಿ ಜನಸಾಮಾನ್ಯರು ಈ ರೈಲಿನಿಂದ ದೂರವೇ ಉಳಿದಿದ್ದಾರೆ. ಪ್ರತಿದಿನ ಮೈಸೂರಿನಿಂದ ಚಾಮರಾಜನಗರಕ್ಕೆ ಇಬ್ಬರು ಪ್ರಯಾಣಿಕರು ಮಾತ್ರ ಬರ್ತಿದ್ದಾರೆ. ಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ.
ಕೊಪ್ಪಳದಲ್ಲಿ ವೈದ್ಯರು ಭಾರಿ ಎಡವಟ್ಟನ್ನ ಮಾಡಿದ್ದು ಜೀವ ಇರುವಾಗಲೇ ಸಾವು ಅಂತ ದೃಢಪಡಿಸಿದ್ದಾರೆ. ಕೊಪ್ಪಳದ ಕೆಎಸ್ ಆಸ್ಪತ್ರೆ ವಿರುದ್ಧ ಸಂಬಂಧಿಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ವ್ಯಕ್ತಿ ಮೃತಪಟ್ಟಿದ್ದಾನೆ ಅಂತ ಹೊರತಂದಾಗ ಉಸಿರಾಡಿದ್ದಾರೆ. ಲಾಚನಕೆರೆ ಸಮೀಪ ನಡೆದಂತ ಅಪಘಾತದಲ್ಲಿ ಗಂಭೀರ ಗಾಯಗೊಂಡಿದ್ದಂತ ಫಕೀರಪ್ಪನನ್ನ ಆಸ್ಪತ್ರೆಗೆ ಕರೆತರಲಾಗಿತ್ತು. ನಿನ್ನೆ ರಾತ್ರಿಯಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ಚಿಕಿತ್ಸೆಯನ್ನು ನೀಡಲಾಗಿದೆ. ಡಿಸ್ಚಾರ್ಜ್ ಸಮಯದಲ್ಲೂ ಕೂಡ ಡೆತ್ ಅಂತ ಬರೆದಿದ್ದಾರೆ. ಡೆತ್ ಎಂಬ ಪದ ನೋಡಿ ಬಾಡಿ ಕೊಡಿ ಎಂದಾಗ ಜೀವ ಇರುವಂಥದ್ದು ಬೆಳಕಿಗೆ ಬಂದಿದೆ. ಕಲಬುರಗಿಯಲ್ಲಿ ಪ್ರೀತಿಸಿ ಓಡಿ ಹೋದಂತ ಯುವಕ ಯುವತಿ ನಮಗೆ ಭದ್ರತೆ ಕೊಡಿ ಎಂದು ಮನವಿಯನ್ನು ಮಾಡಿದ್ದಾರೆ. ಅಂತರ್ಜಾತೀಯ ವಿವಾಹವನ್ನು ಮಾಡಿಕೊಂಡಂತ ಯುವಕ ಯುವತಿಗೆ ಪೋಷಕರು ಮತ್ತು ಪೊಲೀಸರಿಂದ ಧಮಕಿ ಹಾಕಿ ಕರೆ ಮಾಡ್ತಿದ್ದಾರೆ ಅಂತ ಆರೋಪವನ್ನು ಮಾಡಲಾಗಿದೆ. ಕಲಬುರಗಿಯ ಜನತಾ ಬಜಾರ್ಗೆ ನಡೆದಂತ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಗೆಲುವು ಒಲಿದಿದೆ. ಅಧ್ಯಕ್ಷರಾಗಿ ಬಿಜೆಪಿಯ ದತ್ತಾತ್ರೇಯ ಫಡ್ನಿಸ್, ಉಪಾಧ್ಯಕ್ಷರಾಗಿ ವಂದನಾ ವಿ ಮಂಗಳೂರ ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ವಿರುದ್ಧ ಒಂದು ಮತದ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಹನ್ನೊಂದು ಮತಗಳು ಲಭಿಸಿದೆ. ಧಾರವಾಡದಲ್ಲಿ ಹುಡುಗಿಯ ಹೆಸರಿನಲ್ಲಿ ಫೇಕ್ ಫೇಸ್ಬುಕ್ ಖಾತೆ ತೆರೆದವನು ಅಂಧರಾಗಿದ್ದಾನೆ. ಯುವಕರಿಗೆ ಗಾಳ ಹಾಕಿ ಲಕ್ಷ ಲಕ್ಷ ಪೀಕಿದ್ದಂತ ಐನಾತಿ ಕಳ್ಳನನ್ನ ಧಾರವಾಡ ಸೈಬರ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಧಾರವಾಡದ ರುದ್ರಗೌಡ ಪಾಟೀಲ ಎಂಬಾತನಿಗೆ ಸುಷ್ಮಾ ಹೆಸರಿನಲ್ಲಿ ಹಾಸನ ಮೂಲದ ಪ್ರತಾಪ ವಂಚಿಸಿ ಅಂಧರಾಗಿದ್ದಾರೆ. ಕೋಲಾರದಲ್ಲಿ ತಾಲೂಕು ವೈದ್ಯಾಧಿಕಾರಿ ಗಂಡನಿಗೆ ಕೋವಿಡ್ ನೈನ್ಟೀನ್ ಲಸಿಕೆ ನೀಡಿದ ಆರೋಪ ಕೇಳಿಬಂದಿದೆ. ಕೋಲಾರದ ಮುಳುಬಾಗಿಲು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ವರ್ಣಶ್ರೀ ಪತಿ ರವಿಕುಮಾರ್ ಉಚಿತವಾಗಿ ಲಸಿಕೆಯನ್ನು ಪಡೆದಿದ್ದಾರೆ. ಪತಿ ರವಿಕುಮಾರ್ ಸೇರಿದಂತೆ ಮೂವರು ಸ್ನೇಹಿತರಿಗೂ ಕೂಡ ಕೊರೋನಾ ಲಸಿಕೆ ನೀಡಿದ ಆರೋಪ ಕೇಳಿಬಂದಿದೆ. ಲಸಿಕೆ ನೀಡಿರುವ ಕುರಿತ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಧಾರ್ಮಿಕ ಕ್ಷೇತ್ರಗಳಲ್ಲಿ ಭಿಕ್ಷೆ ಬೇಡಿದ ಹಣವನ್ನ ಅಜ್ಜಿಯೊಬ್ಬರು ದೇವಾಲಯಗಳಿಗೆ ದಾನವನ್ನು ಮಾಡ್ತಿದ್ದಾರೆ. ಅನ್ನದಾನವೇ ಶ್ರೇಷ್ಠ ದಾನ ಎಂದು ನಂಬಿರುವಂತ ಈಕೆ ಭಿಕ್ಷೆ ಬೇಡಿ ಲಕ್ಷ ಲಕ್ಷ ಹಣವನ್ನ ದಾನ ಕೊಟ್ಟಿದ್ದಾರೆ. ಅಯ್ಯಪ್ಪ ವ್ರತಧಾರಿಯಾದಂಥ ಅಶ್ವಥಮ್ಮ ಕುಂದಾಪುರದ ಗಂಗೊಳ್ಳಿ ನಿವಾಸಿ. ಈಕೆ ಕರಾವಳಿಯ ನಾನಾ ದೇವಸ್ಥಾನಗಳ ಆವರಣದಲ್ಲಿ ಮತ್ತು ಟೋಲ್ಗೇಟ್ನಲ್ಲಿ ಜನರಿಂದ ಹಣವನ್ನ ಸಂಗ್ರಹಿಸ್ತಾರೆ. ಈಕೆ ಸುಮಾರು ಐದು ಲಕ್ಷಕ್ಕೂ ಅಧಿಕ ಹಣವನ್ನ ದಾನವಾಗಿ ವಿವಿಧ ದೇವಾಲಯಗಳಿಗೆ ಕೊಟ್ಟಿದ್ದಾರೆ. ನಾಳೆ ಕೊಡಗಿನಲ್ಲಿ ಜನರಲ್ ತಿಮ್ಮಯ್ಯ ಮ್ಯೂಸಿಯಂನ ರಾಷ್ಟ್ರಪತಿ ramnath kovind ಅವರು ಉದ್ಘಾಟಿಸಲಿದ್ದಾರೆ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಭಾಗಮಂಡಲಕ್ಕೆ ಭೇಟಿ ನೀಡಲಿರುವಂತಹ ramnath kovind ಬಳಿಕ ಹನ್ನೆರಡು ಗಂಟೆಯವರೆಗೆ ತಲಕಾವೇರಿಯಲ್ಲಿ ಪೂಜೆ ಸಲ್ಲಿಸಲಿದ್ದಾರೆ. ಬಳಿಕ ಮಡಿಕೇರಿಗೆ ಆಗಮಿಸಲಿರುವಂತಹ ರಾಷ್ಟ್ರಪತಿ ಮಧ್ಯಾಹ್ನ ಮೂರು ಗಂಟೆಗೆ ಜನರಲ್ ತಿಮ್ಮಯ್ಯ ಮ್ಯೂಸಿಯಂಗೆ ಭೇಟಿಯನ್ನು ನೀಡಿ ಉದ್ಘಾಟನೆಯನ್ನು ಮಾಡಲಿದ್ದಾರೆ.
ಕೊಡಗಿನಲ್ಲಿ ಪೈಪಿನಲ್ಲಿ ಸೇರಿದಂತ ಕಾಳಿಂಗ ಸರ್ಪವನ್ನ ಸೆರೆ ಹಿಡಿಯಲಾಗಿದೆ. ಸುಮಾರು ಹನ್ನೆರಡು ಅಡಿ ಉದ್ದದ ಕಾಳಿಂಗ ಸರ್ಪವನ್ನ ಸ್ನೇಕ್ ಗಗನ್ ಸೆರೆ ಹಿಡಿದಿದ್ದಾರೆ. ವಿರಾಜಪೇಟೆ ತಾಲೂಕಿನ ನಾಂಗಲದ ರವೀಂದ್ರ ಅವರ ತೋಟದಲ್ಲಿ ಕಾಳಿಂಗ ಸರ್ಪ ಕಾಣಿಸಿಕೊಂಡಿತ್ತು. ಸ್ಥಳಕ್ಕೆ ಆಗಮಿಸಿ ಕಾಳಿಂಗ ಸರ್ಪ ರಕ್ಷಿಸಿದಂತ ಸ್ನೇಕ್ ಗಗನ್ ಕಾಳಿಂಗ ಸರ್ಪವನ್ನ ಕಾಡಿಗೆ ಬಿಟ್ಟಿದ್ದಾರೆ. ಚಿಕ್ಕಮಗಳೂರು ತಾಲೂಕಿನ ಆಲ್ದೂರು ಸಮೀಪದ ಸತ್ತಿಹಳ್ಳಿ ಗ್ರಾಮದ ಸಂತೋಷ್ ಫಾಲ್ಸ್ ಅಭಿವೃದ್ಧಿ ಮಾಡಬೇಕು ಅಂತ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಇಂತಹ ಸುಂದರ ರಮಣೀಯ ಸ್ಥಳವನ್ನ ಸ್ಥಳೀಯರಿಗೆ ಪರಿಚಯಿಸಿಕೊಟ್ಟಿದ್ದ ಚಿಕ್ಕಮಗಳೂರಿನಲ್ಲಿ ಎಸ್ ಪಿ ಆಗಿದ್ದಂಥ ಸಂತೋಷ್ ಬಾಬು. ಅಂದಿನಿಂದ ಸ್ಥಳೀಯರು ಈ ಜಲಪಾತಕ್ಕೆ ಸಂತೋಷ್ ಫಾಲ್ಸ್ ಎಂದೇ ಹೆಸರಿಟ್ಟಿದ್ದಾರೆ. ಆದ್ರೀಗ ಇಲ್ಲಿಗೆ ಬರುವಂತ ಸ್ಥಳೀಯರು ಹಾಗೂ ಪ್ರವಾಸಿಗರು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಹೆಸರಿನಿಂದ ಈ ಜಾಗವನ್ನು ಕರೀತಾ ಇದ್ದಾರೆ. ಇಂದಿನಿಂದ ಭಾರತ ಮತ್ತು ಇಂಗ್ಲೆಂಡ್ ನಡುವೆ ಟೆಸ್ಟ್ ಸರಣಿ ನಡೆಯಲಿದ್ದು, ಉಭಯ ತಂಡಗಳು ಐಸಿಸಿ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನ ಫೈನಲ್ನಲ್ಲಿ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳುವಂತ ಗುರಿಯನ್ನು ಹೊಂದಿವೆ. ಈ ಸರಣಿಯಲ್ಲಿ ನಾಲ್ಕು ಟೆಸ್ಟ್ ಪಂದ್ಯ ನಡೆಯಲಿದ್ದು, ಎರಡು ಪಂದ್ಯಗಳಿಗೆ ಚೆನ್ನೈ ಆತಿಥ್ಯ ವಹಿಸಲಿದೆ. ಇಂದು ಚಿದಂಬರಂ ಕ್ರೀಡಾಂಗಣದಲ್ಲಿ ಪಂದ್ಯ ನಡೆಯಲಿದ್ದು, ಭಾರತ ಮತ್ತು ಇಂಗ್ಲೆಂಡ್ ತಂಡಗಳು ಗೆಲುವಿನ ಉತ್ಸಾಹದಲ್ಲಿವೆ.